ಹಾಯ್, ನಮಸ್ಕಾರ. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ರೆ? Welcome back to my YouTube channel Babbis Cooking and kannadavlogs. So ಇವತ್ತು ನಾನು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದುವೇ ಚಿಕನ್ ಚಿಲ್ಲಿ. ಹಬ್ಬಕ್ಕೆ ಮತ್ತು ನಿಮ್ಮ ಮನೆಯಲ್ಲಿ ಫಂಕ್ಷನ್ಸ್ ಇದ್ದರೆ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ. ತುಂಬಾ ಚೆನ್ನಾಗಿತ್ತು. ನೀವು ಈ ರೆಸಿಪಿನ ಟ್ರೈ ಮಾಡಿ. ಈ ರೆಸಿಪಿ ಮಾಡಿದ್ದು ಆಂಟಿ. ಸೊ ಅವ್ರ ಹೆಸರು ಗ್ರೇಟಾ ಅಂತ. ಸೊ ಗ್ರೇಟಾ ಆಂಟಿ, thanks ನಿಮಗೆ ಈ ರೆಸಿಪಿನ ನನ್ನ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದಕ್ಕೆ. ಸೊ ಬನ್ನಿ, ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಕಬಾಬ್ ಮಾಡಲಿಕ್ಕೆ ಕಬಾಬ್ ಮಸಾಲಾನ ಯೂಸ್ ಮಾಡಬೇಕು. ಕಬಾಬ್ ಮಸಾಲ ಆಂಟಿ SRS use ಮಾಡಿದ್ದಾರೆ ಇಲ್ಲಿ, ಓಕೆನಾ? ಕಬಾಬ್ ನಾವು ಯಾವ ರೀತಿ ಕಬಾಬ್ ಮಾಡ್ತೀವಿ ನೋಡಿ, ಅದೇ ರೀತಿ ಚಿಲ್ಲಿಗೂ ಕಬಾಬ್ ಮಾಡಬೇಕು, ಓಕೆನಾ? ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಮತ್ತು ರೈಸ್ ಫ್ಲವರ್, ಯಾಕೆಂದರೆ ಅದು ತುಂಬ ಚೆನ್ನಾಗಿ ಥಿಕ್ನೆಸ್ ಮತ್ತು ಕ್ರಿಸ್ಪಿಯಾಗಿರುತ್ತೆ, ಅದಕ್ಕೋಸ್ಕರ. ಮತ್ತು ಇವರು 2 ಮೊಟ್ಟೆನ ಕೂಡ ಯೂಸ್ ಮಾಡಿದ್ದಾರೆ. ಹಾಗೂ ginger garlic paste. Ginger garlic paste aunty ಮನೆಯಲ್ಲೇ ಮಾಡಿದಂತಹ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಯೂಸ್ ಮಾಡಿದ್ದು. ನೀವು ನೋಡ್ಬೋದು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದಾರೆ ಅಂತ ಜಿಂಜರ್ ಮತ್ತು ಗಾರ್ಲಿಕ್. ಅದನ್ನು ಗ್ರೈಂಡ್ ಮಾಡಿದ್ದು ಮನೆಯಲ್ಲೇ. ಯಾಕೆಂದರೆ ಆಂಟಿ ಹೇಳಿದರು ಮನೆಯಲ್ಲೇ ಮಾಡಿದಂತಹ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತುಂಬಾ ಟೇಸ್ಟ್ ಕೊಡುತ್ತೆ ಅಂತ ಆಂಟಿ ಹೇಳಿದರು. ಸೊ ಅದಕ್ಕೆ ನಾವು ಮನೆಯಲ್ಲೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ರೆಡಿ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಮಾತ್ರ ರೆಸಿಪಿ, ಓಕೆನಾ? ನೀವು ನಿಮ್ಮ ರೆಸಿಪಿನ ಪಕ್ಕ ಟ್ರೈ ಮಾಡಿ. ಆ್ಯಂಡ್ ಆಂಟಿ ಅಂತೂ ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ಅವರೊಂದು ಶೆಫ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಅವರು ರೆಸಿಪಿನ ಕೂಡ ಶೇರ್ ಮಾಡಿದರು.
ಎಷ್ಟು ಬೇಕಷ್ಟು ಮಾತ್ರ ನೀರು ಹಾಕಿ, ಜಾಸ್ತಿ ಹಾಕಬೇಡಿ. ಮತ್ತೆ ದೋಸೆ ಹಾಕ್ಬೋದಾ?
ಸೊ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತಿಕ್ ಪೇಸ್ಟ್ ಬರಬೇಕು, ಓಕೆನಾ? ಆಮೇಲೆ ಚಿಕನ್ನ ಆ್ಯಡ್ ಮಾಡಿ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಡಬೇಕು. So half an hour to 1 hour ತನಕ ಮ್ಯಾರಿನೇಟ್ ಮಾಡ್ಬೋದು. ಮಸಾಲ ಮಾತ್ರ ಚೆನ್ನಾಗಿ ಚಿಕನ್ಗೆ ಮಿಕ್ಸ್ ಮಾಡಬೇಕು, ಆಯಿತಾ? ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ನ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಿ, ಓಕೆನಾ? ಜಾಸ್ತಿ ಇಟ್ಟರು ತುಂಬ ಚೆನ್ನಾಗಾಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ಗೆ ಹಿಡಿಯುತ್ತೆ.
ಒಂದು ಅರ್ಧ ಗಂಟೆ ಇಡೆ, 1 ಗಂಟೆ ಇಟ್ಟರು ಕೂಡ ತುಂಬ ಒಳ್ಳೆಯದು.
ನೀವು ನೋಡಬಹುದು ಇಲ್ಲಿ ಯಾಕೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಂತ. Because ಅಲ್ಲಿ ಹಬ್ಬ ಇದ್ರದಿಂದ ನೆಂಟರೆಲ್ಲ ಇದ್ರಲ್ಲ, ಸೊ ಅವ್ರು ಮಾತಾಡ್ತಿದ್ರಲ್ಲ, ಸೊ ಅದು ಬ್ಯಾಕ್ಗ್ರೌಂಡ್ ವಾಯ್ಸ್ ತುಂಬಾ ಕೇಳ್ತಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ವಾಯ್ಸ್ ಓವರ್ ಕೂಡ ಕೊಟ್ಟಿದ್ದೀನಿ. ಇವಾಗ ನಾವು ಕಬಾಬ್ ಯಾವ ರೀತಿ ಫ್ರೈ ಮಾಡ್ತೇವೆ ನೋಡಿ, ಅದೇ ರೀತಿ ನಾವು ಚಿಕನ್ನ ಕೂಡ ಫ್ರೈ ಮಾಡಬೇಕು. ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಚಿಕನ್ ನಾವೇನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ ನೋಡಿ, ಅದನ್ನು ಫ್ರೈ ಮಾಡ್ತಾನೆ ಇರಬೇಕು, ಓಕೆನಾ? ಸೊ ಇಲ್ಲಿ ಚಿಕನ್ ಆಲ್ಮೋಸ್ಟ್ 100% ಕುಕ್ ಆಗಬೇಕಂತೆ. ನಾವು ಚಿಲ್ಲಿ ಮಲ್ಲ ಮಾಡಬೇಕಾದ್ರೆ 75% ಕುಕ್ ಮಾಡ್ತಿದ್ವಿ. ಸೊ ಆಂಟಿ ಹೇಳಿದರು ಇಲ್ಲ, 100% ಕುಕ್ ಆಗಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಸೊ because ನಾವು ಮಸಾಲೆ ಎಲ್ಲ ಹಾಕಿ ಏನು ಮಾಡಲಿಕ್ಕಿದೆ ನೋಡಿ ಲಾಸ್ಟ್ ಪ್ರೊಸೀಜರ್, ಅಷ್ಟೊಂದು ಕುಕ್ ಆಗಲಿಕ್ಕಿಲ್ಲ ಚಿಕನ್, ಅದಕ್ಕೋಸ್ಕರ.
ಕಬಾಬ್ ಆಗ್ತಾ ಬಂತು. ನಂತರ ಅದಕ್ಕೆ ಮೊದಲು ಬೆಳ್ಳುಳ್ಳಿ, ನಂತರ ಜಿಂಜರ್, ಗ್ರೀನ್ ಚಿಲ್ಲಿ, ನಂತರ ಅದಕ್ಕೆ 2 ದೊಡ್ಡ ಕ್ಯಾಪ್ಸಿಕಮ್, 3 ದೊಡ್ಡ ಈರುಳ್ಳಿ. ಲಾಸ್ಟ್ ಆದ ನಂತರ ಇದಕ್ಕೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು.
Soya sauce, chilli sauce, tomato sauce, ketchup. Ketchup ಹೊತ್ತಿಗೆ.
ಹಾಂ, ಟೊಮೆಟೊ ಸಾಸ್, ಕೆಚಪ್. ಇದೆಲ್ಲ ಇಂಗ್ರೀಡಿಯೆಂಟ್ ಚಿಲ್ಲಿ ಮಾಡಲಿಕ್ಕೆ ಬೇಕು ಅಂತದ್ದು. ಆ್ಯಂಡ್ ಇದು ಲಾಸ್ಟ್ ಬ್ಯಾಚ್ ಕಬಾಬ್ ಇವಾಗ ಆಗ್ತಿದೆ. ಸೊ ನೆಕ್ಸ್ಟ್ ಪ್ರೊಸೀಜರ್ ಅದು ಆದ ನಂತರ ಸ್ಟಾರ್ಟ್ ಆಗುತ್ತೆ.
ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಮೊದಲು ಬೆಳ್ಳುಳ್ಳಿ, ನಂತರ ಜಿಂಜರ್.
ಶುಂಠಿ ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡಿದ ನಂತರ ಅದು ಸ್ವಲ್ಪ ರೋಸ್ಟ್ ಆಗಬೇಕು. ರೋಸ್ಟ್ ಆದ ನಂತರ ಮೆಣಸಿನಕಾಯಿ ಕೂಡ ಆ್ಯಡ್ ಮಾಡಬೇಕು. ಮೆಣಸಿನಕಾಯಿ ಆ್ಯಡ್ ಮಾಡಿ, ಓಕೆನಾ, ಅದಕ್ಕೆ ಸೋಯಾ ಸಾಸ್ ಆ್ಯಡ್ ಮಾಡಬೇಕು. ಆಮೇಲೆ ಎಲ್ಲ sauces, soya sauce, chilli sauce ಮತ್ತು ಟೊಮೆಟೊ
ಟೊಮೆಟೊ ಸಾಸ್, ನಂತರ ಚಿಲ್ಲಿ ಸಾಸ್.
ಸಾಸಸ್ ಎಲ್ಲ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನೀವು ಕಟ್ ಮಾಡಿಟ್ಟಂತಹ ನೀರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಅದನ್ನು ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಸಾಸ್ ಏನು ಇದೆ ನೋಡಿ ಲಿಕ್ವಿಡ್ ಫಾರ್ಮ್, ಅದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಹಾಕುವಾಗ ಜಾಗ್ರತೆ, ಯಾಕೆಂದರೆ ನಾವು ಕಬಾಬ್ಗೆ ಆಲ್ರೆಡಿ ಉಪ್ಪಿರುತ್ತೆ. ಸೊ ಇಲ್ಲಿ ನೀವು ಜಾಗ್ರತೆ ನೋಡ್ಕೊಂಡು ಮಾತ್ರ ಹಾಕಿ. ಈ ಮಸಾಲಕ್ಕೆ ಮಾತ್ರ ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಕಾರ್ನ್ಫ್ಲವರ್ ಮಿಕ್ಸ್ಚರ್ ಏನಿದೆ ನೋಡಿ, ಅದು ಸ್ವಲ್ಪ ತಿಕ್ ಬರುತ್ತೆ, ಅದನ್ನು ಆ್ಯಡ್ ಮಾಡಬೇಕು.
ಸ್ವಲ್ಪ ಬೆಂದ ನಂತರ ಕ್ಯಾಪ್ಸಿಕಮ್, ಈರುಳ್ಳಿ, ನಂತರ ಕಬಾಬ್ ಹಾಕುವ, ಚಿಲ್ಲಿ, ನಂತರ ಮಿಕ್ಸ್ ಮಾಡುವೆಲ್ಲ ಸರಿಯಾಗಿ. ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್, ಜಾಸ್ತಿ ಬೇಡ.
ನೀರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಮಿಕ್ಸ್ ಮಾಡಿ ಅದು ಸ್ವಲ್ಪ ಬೆಂದ ನಂತರ ಅದಕ್ಕೆ ಚಿಕನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ನ ಆ ಲಿಕ್ವಿಡ್ ಫಾರ್ಮ್ ಜೊತೆ ಅದು ಮಿಕ್ಸ್ ಮಾಡಿದ ನಂತರ ನಾವು ಅದಕ್ಕೆ ಗಾರ್ನಿಷ್ಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಬೇಕು. ರೆಸಿಪಿ ಮತ್ತು ತುಂಬಾ ಸಖತ್ತಾಗಿ ಬಂದಿತ್ತು. ನಿಜ ಹೇಳಬೇಕಾದ್ರೆ ಹಬ್ಬದ ದಿವಸ ರೆಸಿಪಿ ಖಾಲಿಯಾಗಿದೆ. ಸೊ ಈ ರೆಸಿಪಿಯು ನಿಮಗೂ ಇಷ್ಟ ಆಗ್ಬೋದು. ದಯವಿಟ್ಟು ಈ ರೆಸಿಪಿನ ನಿಮ್ಮ ಫಂಕ್ಷನ್ಸ್ ಏನಾದಿದ್ದರೆ ಅಥವಾ ಹಬ್ಬದ ದಿನಗಳಲ್ಲಿ ಏನಾದರೂ ಯಾರಾದ್ರು ಗೆಸ್ಟ್ ಬರಬೇಕಾದ್ರೆ ಈ ಥರ ಏನಾದರೂ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ, ಸ್ವಲ್ಪ ಡಿಫ್ರೆಂಟಾಗಿ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಓಕೆನಾ? ಟೇಕ್ ಕೇರ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೆಕ್ಸ್ಟ್ ಇದೇ ರೀತಿ ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ, ಓಕೆನಾ? ಬಾಯ್.